ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಮನೆಯ ಸುಷ್ಮಾ ಮಾತಾಡ್ತಿರೋದು. ಇವತ್ತು ಗಂಡು ಮಗುಗೆ ಆದಂಥ ಲಕ್ಷಣಗಳನ್ನ ತಿಳ್ಕೊಳ್ಳೋಣ. ನನಗಾದಂಥ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನನಗೆ ಫಸ್ಟ್ ಮಂತಿಂದನೇ ಏನೇನಾಯಿತು ಅನ್ನೋದ್ರ ಬಗ್ಗೆ ಹೇಳ್ತೀನಿ, ಲಾಸ್ಟ್ ನೈನ್ ಮಂತ್ವರೆಗೂ. ಸೊ ಒಂದನೇ ಮಂತಲ್ಲಿ ನನಗೆ ವಾಮಿಟಿಂಗು ಸ್ಟಾರ್ಟ್ ಆಯಿತು. boy baby ಗೆ ಹೇಳ್ತಾ ಇರೋದು ನಾನು. ವಾಮಿಟಿಂಗ್ ತುಂಬಾ ಸ್ಟಾರ್ಟ್ ಆಯಿತು. ಅಂದರೆ ಒಂದೂವರೆ ತಿಂಗಳಂತೂ ತುಂಬ, ಅಂದರೆ ನನಗೆ ನಿಜವಾಗ್ಲೂ ಕೆಲಸ ಮಾಡೋದಕ್ಕೂ ಆಗ್ತಾ ಇರಲಿಲ್ಲ, ಏನೋ ಅಂದರೆ ಏನಂತಾರೆ ವರ್ಕ್ಗೂ ಕೂಡ ಹೋಗೋಕ್ಕೂ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ, ಅಷ್ಟೊಂದು ವಾಮಿಟಿಂಗ್ ತುಂಬಾ ಇತ್ತು. ಸೊ ಅದಾದ ನಂತರ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಅಲ್ಲಿವರೆಗೂ ಕೂಡ ಫೈವ್ ಮಂತ್ಸ್ ಆಗೋವರೆಗೂ ನನಗೆ ಕಂಪ್ಲೀಟಾಗಿ ವಾಮಿಟಿಂಗ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಗಂಡು ಮಗುವಿಗೆ ಲಕ್ಷಣ ಅದು ಫಸ್ಟ್ ಆಗುತ್ತೆ. ಸೊ ನಾನು ಸ್ಪೈಸಿ ಐಟಮ್ನ ಜಾಸ್ತಿ ಲೈಕ್ ಮಾಡ್ತಿದ್ದೆ. ಸ್ಪೈಸಿ ಅಂತ ಅಂದರೆ ಈಗ ಕಬಾಬ್ ಆಗಿರ್ಬೋದು, ಇಲ್ಲಾಂದರೆ ಚಿಕನ್ಸ್, ಈ ಥರ ಒಂಥರ ಸ್ಪೈಸಿ, ಇವಾಗ ಫ್ರೈಡರ್ ಚಿಕನ್ಸ್ ಅಂದರೆ ಇವಾಗ ಕೆ ಎಫ್ ಸಿ ಚಿಕನ್ಸ್, ಈ ಥರ ತುಂಬ ಸ್ಪೈಸಿನ ನಾನು ತುಂಬ ಲೈಕ್ ಮಾಡ್ತಾಯಿದ್ದೆ. ಸೊ ಗೋಬಿ ಮಂಚೂರಿ, ಪಾನಿಪುರಿ ಎಲ್ಲ ಸ್ವೀಟ್ ಅಷ್ಟೊಂದು ನನಗೆ ಲೈಕ್ ಆಗ್ತಾ ಇರಲಿಲ್ಲ. ಹೋಗ್ತಾ ಹೋಗ್ತಾ ಒಂದೊಂದು ಸ್ವಲ್ಪ ಸ್ವಲ್ಪ ಲೈಟಾಗಿ ಸ್ವೀಟ್ ತಿಂತಾಯಿದ್ದೆ ಅಷ್ಟೇ, ಬಿಟ್ಟರೆ ಖಾರ ಜಾಸ್ತಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅದ್ರ ಬಗ್ಗೆ ನಾನು ಫುಡ್ ಬಗ್ಗೆ ಹೇಳೋದಾದರೆ ನಂಗೆ ಜಾಸ್ತಿ ಸ್ಪೈಸಿ ತುಂಬ ಇಷ್ಟ ಆಗ್ತಿತ್ತು, ಸ್ವೀಟ್ ಇಷ್ಟ ಆಗ್ತಾ ಇರಲಿಲ್ಲ. ಅದಾದ ನಂತರ ನಿಮಗೆ ನೆಕ್ಸ್ಟು ತ್ರೀ ಮಂತ್ಸಿಗೆ ಸ್ಕ್ಯಾನಿಂಗ್ಸು ಅದು ಇದೆಲ್ಲ ಮುಗಿ ಮುಗಿಯುತ್ತೆ. ಅದಾದ ನಂತರ ಇವಾಗ ಅವ್ರು ಹೇಳ್ತಾರೆ ಸಿಮ್ಟಮ್ಸ್ಗಳಿಗೆ ಯಾವ ಥರ ಅಂತ ಅಂತ ಗೊತ್ತಾಗುತ್ತೆ ಅಂತಂದರೆ ವಾಮಿಟಿಂಗ್ಸ್ ಇಂತ ಅಂತಲೂ ಗೊತ್ತಾಗುತ್ತೆ ಒಂದು. ಇನ್ನು ಒಂದು ನೆಕ್ಸ್ಟು ಸ್ವೀಟು ಅಂದರೆ ಖಾರ ಜಾಸ್ತಿ ಲೈಕ್ ಮಾಡ್ತಾ ಅಂದರೆ ಖಾರ ಲೈಕ್ ಮಾಡ್ತಾರೆ, ಸ್ವೀಟ್ ತುಂಬ ಲೈಕ್ ಮಾಡಲ್ಲ, ಸ್ಪೈಸಿ ತುಂಬ ಲೈಕ್ ಮಾಡ್ತಾರೆ ಅಂತ ಹೇಳಿ. ಹೊಟ್ಟೆ ಕೂಡ ನನಗೆ ತೀರಾ ಸ್ವಲ್ಪ ದಪ್ಪನೇ ಇತ್ತು. ಸೊ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆ ಇತ್ತು, ಹೋಗ್ತಾ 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 nine months eight months seven ಮಂತ್ಸಿಗೆಲ್ಲ ತುಂಬ ತೂಕ ಜಾಸ್ತಿ ಆಗ್ತಿದೆ ನನ್ನ ನನಗೆ ಎಕ್ಸ್ಪೀರಿಯನ್ಸ್ ಆದಂಥದ್ದು. ಸೊ ಜಾಸ್ತಿ ಹೊಟ್ಟೆ ಜಾಸ್ತಿ ಇದಾಗ್ತಾಯಿತ್ತು. ಮತ್ತು ನಾವು ವರ್ಕಿಗೆ ಹೋಗ್ತಾ ಇರ್ಬೇಕಂದ್ರೆ ಜಾಸ್ತಿ ಬ್ಯಾಕ್ ಪೇನು ಕೂಡ ಬರ್ತಾ ಇರುತ್ತೆ. ಸೊ ಅದು ಒಂಚೂರು ಅವಾಯ್ಡ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಫುಡ್ಗಳನ್ನ ಸ್ವಲ್ಪ ಸ್ವಲ್ಪ ಹೆಲ್ತಿ ಫುಡ್ಗಳು ತಿನ್ನಬೇಕಾಗತ್ತೆ. ಸೊ ಇದಾದ ನಂತರ ನೆಕ್ಸ್ಟ್ ನನಗೆ ಯಾವ symptoms ಬರ್ತಾಯಿತ್ತು ಅಂತಂತ ಹೇಳಿದ್ರೆ, ಯಾವಾಗಲೂ ನಾನು ಲೆಫ್ಟ್ ಸೈಡೇ ಮಲ್ಕೊತಾ ಇದ್ದಿತ್ತು. ಅಂದರೆ ರೈಟ್ ಸೈಡ್ ಮಲ್ಕೋತಾ ಇರಲಿಲ್ಲ, ಯಾವಾಗಲೂ ಲೆಫ್ಟ್ ಸೈಡ್ ಮಲ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು ನನಗೆ. ಯಾವಾಗಲೂ ರೈಟ್ ಸೈಡು ನನಗೆ ಮಲ್ಗೋಕೆ ಆಗ್ತಾ ಇರಲಿಲ್ಲ, ಲೆಫ್ಟ್ ಸೈಡಲ್ಲೇ ಮಲ್ಕ ಮಲ್ಕೊತಾ ಇದ್ದೆ. ಸೊ ಸ್ಟ್ರೈಟಿಗೆ ಬೆನ್ನು ಬ್ಯಾಕ್ ಪೇನ್ ಬರ್ತಿದೆ ಅಂದರೆ ಮಾತ್ರ ಮಲ್ಕೋತಿದ್ದೆ. ಸೊ ಗಂಡು ಮಗು ಇರೋರಿಗೆ ಬೆಲ್ಲಿ ಬಟನ್ಸ್ ಅಂತಂದರೆ ಹೊಟ್ಟೆಯ ಬೆಲ್ಲಿ ಏನಿರುತ್ತೆ ಅದು ತುಂಬ ರೌಂಡ್ ಶೇಪಲ್ಲಿರುತ್ತೆ. ಮತ್ತು ಒಂದು ಮಾರ್ಕ್ ಕೂಡ ನನಗೆ ಬಂದಿತ್ತು. ಸೊ ಮಾರ್ಕ್ ಅಂತಂದರೆ ಒಂದು ಮಧ್ಯದಲ್ಲಿ ಒಂದು ಬ್ಲ್ಯಾಕ್, ಹೊಟ್ಟೆ ಮೇಲೆ ಮಧ್ಯದಲ್ಲಿ ಒಂದು ಬ್ಲ್ಯಾಕ್ ಥರ ಲೈನ್ ಕೂಡ ಬಂದಿತ್ತು. ಸೊ ಯಾವಾಗಲೂ ನಾನು ಲೆಫ್ಟ್ ಸೈಡು ರೈಟ್ ಸೈಡು ಅಂದರೆ ಹೇಳೋದಾದರೆ ತುಂಬ ಹೋಗ್ತಾ ಹೋಗ್ತಾ ನನಗೆ ರೈಟು ಮಲ್ಕೋತಿದ್ದೆ, ಮತ್ತು ಲೆಫ್ಟು ಜಾಸ್ತಿ ಮಲ್ಕೋತಿದ್ದೆ ನಾನು. ಆ್ಯಕ್ಚುಲಿ ನನಗೆ ಎಕ್ಸ್ಪೀರಿಯನ್ಸ್ ಅದಿತ್ತು. ಇದೇ ಎಲ್ರಿಗೂ ಇರುತ್ತೆ ಸಿಮ್ಟಮ್ಮು ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ರಿಗೆ ಒಂದು ಬಾಡಿಯಲ್ಲಿ ಏನೇನು ವೇರಿಯೇಷನ್ ಇರುತ್ತೋ ಆ ಥರ ಅಡ್ಜಸ್ಟ್ಮೆಂಟ್ ಆಗ್ಬೋದು, ಎಲ್ರಿಗೂ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನನಗೆ ಆದಂಥದ್ದು ಈ ಥರ ಎಕ್ಸ್ಪೀರಿಯನ್ಸ್ ಆಗಿತ್ತು ನನಗೆ boy baby ಗೆ. ಸೊ ಇದಾದ ನಂತರ ನೆಕ್ಸ್ಟು ಇನ್ನು ಜಾಸ್ತಿ ಕೂಡ ನಾನು ದಪ್ಪ ಆಗ್ತಿದ್ದೆ, ವೆಯ್ಟ್ ಗೇನ್ ತುಂಬಾ ಆಗ್ತಿದೆ. ಸೊ ನಾನು ಆ್ಯಕ್ಚುಲಿ ನಾನು ಇದ್ದಿದ್ದು ಸಿಕ್ಸ್ಟಿ ಇದ್ದೆ ಮ್ಯಾಕ್ಸಿಮಮ್ಮು, ತೂಕ ನಾರ್ಮಲಾಗಿ ಸಿಕ್ಸ್ಟಿ ಇದ್ದೆ ನಾನು. ಆ್ಯಕ್ಚುಲಿ ನನ್ನ ವೆಯ್ಟ್ ಹೋಗಿ ನೈನ್ ಮಂತ್ಸ್ವರೆಗೂ ನನ್ನ ವೆಯ್ಟ್ ಏನಾಗಿದೆ ಅಂದರೆ ನೈಂಟಿ ಫೈವ್ ನೈಂಟಿ ಏಯ್ಟ್ವರೆಗೂ ರೀಚ್ ಆಗಿದ್ದು. ವೆಯ್ಟ್ ಕೂಡ ಗೇನ್ ಆಗಿದೆ ನಾನು ಆಲ್ಮೋಸ್ಟು.
ಸ್ಮೆಲ್ ಅಂತ ಹೇಳಿದ್ರೆ ನನಗೆ ಮಿಲ್ಕ್ ಸ್ಮೆಲ್ ಆಗ್ತಾಯಿರಲಿಲ್ಲ. ಯಾವುದೇ ಒಂಥರ ಸ್ಮೆಲ್ ಆಗಲಿ, ಬೇಳೆ ಸ್ಮೆಲ್ ಆಗಲಿ, ರೈಸ್ ಸ್ಮೆಲ್ ಆಗಲಿ, ಒಂಥರ ನನಗೆ ವಾಕರಿಕೆ ಬರ್ತಾಯಿತ್ತು. ಏನೋ ಒಂಥರ ವಾಸನೆಗೆ ಮನೇಲಿ ಇರೋಕ್ಕಾಗ್ತಾಯಿರಲಿಲ್ಲ. ನಾನು ಆ್ಯಕ್ಚುಲಿ ಅಡುಗೆ ಮನೇಲಿ ಮಾಡ್ತಾರೆ, ನಾನು ಅಡುಗೆ ಮಾಡೋಕ್ಕೆ ಹೋಗ್ತಾಯಿರಲಿಲ್ಲ. ಯಾಕಂದರೆ ಆ ಸ್ಮೆಲ್ಗೆ ನನಗೆ ವಾಮಿಟಿಂಗ್ ಸ್ಟಾರ್ಟ್ ಆಗಿಬಿಡ್ತಾಯಿತ್ತು. ಮೊದಲೇ ವಾಮಿಟಿಂಗ್ ಜಾಸ್ತಿ ಇರುತ್ತೆ, ಅಂಥದ್ರಲ್ಲೇ ಆ ಥರ ಸ್ಮೆಲ್ಲೆಲ್ಲ ನೋಡಿದಾಗ ತುಂಬ ತೀರಾ ತಿನ್ನೋದಕ್ಕೆ ಆಗಲ್ಲ ಊಟ, ಆ ಥರ ಅನಿಸ್ಬಿಡುತ್ತೆ. ಸೊ ಆ ಸ್ಮೆಲ್ಲು ಆಗಲ್ಲ, ವಾಸನೆ ಒಬ್ಬೊಬ್ಬರಿಗೆ ಗಂಡು ಮಕ್ಕಳಾದರೆ ಆ ಥರ ಆಗಲ್ಲ ಅಂತ ನನ್ನ symptoms ನನಗಾಗಿದ್ದು. ಅದೇ ಜಾಸ್ತಿ ನನಗೆ ನನ್ನ ಮಗು ಯಾವ ಕಡೆ ಒದ್ದಾಡ್ತಾಯಿತ್ತು ಅಂದರೆ ಲೆಫ್ಟ್ ಸೈಡಲ್ಲೇ ಜಾಸ್ತಿ ಒದ್ದಾಡ್ತಾಯಿದ್ದ. ಸೊ ಲೆಫ್ಟ್ ಸೈಡಲ್ಲಿ ಒಂದೊಂದು ಸಲ ರೈಟ್ ಸೈಡಲ್ಲಿ ಕಾಲು ಒಂಚೂರು ಸ್ವಲ್ಪ ಸ್ವಲ್ಪ ಇದು ಮಾಡೋರು, ಬಟ್ ನಂಗೆ ಜಾಸ್ತಿ ಲೆಫ್ಟ್ ಸೈಡಲ್ಲೇ ನನ್ನ ಮಗ ಜಾಸ್ತಿ ಆಡ್ತಾಯಿತ್ತು. ಮತ್ತು ಮಧ್ಯದಲ್ಲಿ ಜಾಸ್ತಿ ಆಟ ಆಡ್ತಾಯಿದ್ದ. ಏನಾದರೂ ಮೂವ್ ಮಾಡೋದಾಗಿರ್ಬೋದು, ಏನಾದರೂ ಒದೆಯೋದಾಗಿರ್ಬೋದು, ಜಾಸ್ತಿ ನನಗೆ ಲೆಫ್ಟ್ ಸೈಡು ಮಧ್ಯದಲ್ಲೇ ಅವನು ಮಾಡ್ತಾ ಇದ್ದಿದ್ದಂಥದ್ದು. ಅಂದರೆ ಗಂಡು ಮಕ್ಕಳಾದರೆ ಜಾಸ್ತಿ ಏಯ್ಟು ನೈನ್ ಮಂತ್ಸಿಗೆ ಒದೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಹೆಣ್ಮಕ್ಳಾದರೆ ಬೇಗನೆ ಒದಿತಾರೆ. ಸೊ ಗಂಡು ಮಕ್ಕಳು
ಅಂದರೆ ಗಂಡು ಮಕ್ಳು ಅಂದರೆ ಒಂದು ಏಯ್ಟು ಸೆವೆನ್ನು ನೈನಿಂದ ಸ್ಟಾರ್ಟ್ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಒದೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತೀರಾ ಅವ್ರು ಏಕ್ದಮ್ಮು ಒದೆಯೋದಕ್ಕೆ ಸ್ಟಾರ್ಟ್ ಮಾಡಲ್ಲ. ಹೆಣ್ಮಕ್ಳಂದ್ರೆ ಬೇಗ ಒದ್ಬಿಡ್ತಾರೆ. ಸೊ ಅವ್ರಿಗೆ ತುಂಬ ಅಂದರೆ ಏನಂತ ಹೇಳ್ತಾರೆ, ಜೀರ್ಣಶಕ್ತಿ ಕ್ರಿಯೆಯೂ ಜಾಸ್ತಿ ಇರುತ್ತೆ. ಸೊ ಅವ್ರಿಗೆ ತುಂಬ ಬೇಗನೆ, ಹೆಣ್ಮಕ್ಳು ಅಂದರೆ ತುಂಬ ಬೇಗನೆ ಫಾಸ್ಟಾಗಿರ್ತಾರೆ. ಸೊ ಗಂಡು ಮಕ್ಕಳು ತುಂಬ ನಿಧಾನ, ಎಲ್ಲ ಆ್ಯಕ್ಟಿವಿಟೀಸಲ್ಲೂ ತುಂಬ ನಿಧಾನವಾಗಿರ್ತಾರೆ. ಸೊ ಹಾಗಾಗಿ ನನ್ಗೆ ಆ ಥರ ಅನ್ನಿಸ್ತು, ನನಗೆ ಆದ ಎಕ್ಸ್ಪೀರಿಯೆನ್ಸಲ್ಲಿ ಅದು ಒಂದು ಕೂಡ. ಊಟ ಕೂಡ ನಾನು ತುಂಬ ಚೆನ್ನಾಗಿ ತಿಂತಾಯಿದ್ದೆ, ಯಾಕಂದರೆ ಸ್ಪೈಸಿ ಐಟಮ್ ತುಂಬ ಲೈಕ್ ಆಗೋದ್ರಿಂದ ತುಂಬ ಚೆನ್ನಾಗಿ ತಿಂತಾಯಿದ್ದೆ. ವಾಮಿಟಿಂಗು ಕೂಡ ಬರ್ತಾಯಿತ್ತು. ಸೊ ಊಟ ಸ್ಪೈಸಿ ಐಟಮ್ ಅಂದರೆ ತುಂಬ ಲೈಕಾಗಿ ತಿಂತಾಯಿದ್ದೆ ನಾನು. ಸ್ವೀಟು ಜಾಸ್ತಿ ಲೈಕ್ ಆಗ್ತಾಯಿರಲಿಲ್ಲ, ಒಳಗಡೆನೂ ಹೋಗ್ತಾಯಿರಲಿಲ್ಲ ನನಗೆ. ಸೊ ಇದು ಒಂದು symptoms. ಜಾಸ್ತಿ ನನಗೆ ಏನಾದರೂ ತಣ್ಣಗಿರೋ ಐಟಮ್ಸ್ಗಳನ್ನ ಕುಡಿಬೇಕು ಅಂತ ಅನ್ನಿಸ್ತಿತ್ತು. ಏನಾದರೂ ಜ್ಯೂಸು ಈ ಥರ ಕೂಲ್ ಡ್ರಿಂಕ್ಸ್ ಈ ಥರನೇ ಜಾಸ್ತಿ ಲೈಕ್ ಆಗ್ತಾಯಿತ್ತು ನನಗೆ. ಸೊ ಇದು ಒಂದು ಸಿಮ್ಟಮ್ ಅಂತ ಹೇಳ್ಕೊಬೋದು. ಸೊ ನನಗಾದಂಥ ಎಕ್ಸ್ಪೀರಿಯನ್ಸ್ ನಾನು ಆಲ್ಮೋಸ್ಟ್ ಎಲ್ಲನೂ ಹೇಳ್ಕೊಂಡಿದ್ದೀನಿ, ನನಗೇನಾಯಿತು ಒನ್ನಿಂದ ನೈನ್ ಮಂತ್ಸ್ವರೆಗೂ ಯಾವ್ಯಾವ ಥರ symptoms ಎಲ್ಲ ಆಯಿತು ಅಂತ. ನಿಮಗೂ ಯಾವ ಥರ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ಅಂದರೆ ಕಮೆಂಟಲ್ಲಿ ನನಗೆ ತಿಳಿಸಿ, ನಿಮಗೆ ಯಾವ ಥರ ಅಂದರೆ symptoms ಬಂದಿದೆ ಅಂತ ಹೇಳಿಬಿಟ್ಟು ಅದು ಯಾ ನಾವು ಡಿಸ್ಕಸ್ ಮಾಡಿದ್ರೆ ನಿಮಗೂ ಅರ್ಥ ಆಗುತ್ತೆ ಯಾವ ಥರ ಅಂತ. ಎಲ್ರಿಗೂ ಆದರೆ ಹೇಳೋದೊಂದೇ, ಎಲ್ರಿಗೂ ಒಂದೇ ಥರ ಸಿಮ್ಟಮ್ ಇರಬೇಕು ಅಂತ ಏನಿಲ್ಲ. ನನಗೆ ಆದಂಥ ಸಿಮ್ಟಮ್ಸ್ನ ನಾನು ಎಕ್ಸ್ಪ್ಲೈನ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ಲ ಯಾವ ಥರ ಆಯಿತು ಅಂತೇಳಿ ನನಗೂ ಕೂಡ ಕಮೆಂಟ್ ತಿಳಿಸಿ ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಏನಾದರೂ ಡೌಟ್ ಇತ್ತಲ್ಲಿ ಅಂತಂದರೆ ನನಗೆ ಕಮೆಂಟಲ್ಲಿ ನೀವು ನನಗೆ ತಿಳಿಸ್ಕೋಬೋದು. Thank you so much.